Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು C E T application registration ಮಾಡ್ಕೊಂಡಿದ್ದಾರೆ. ಅದರಂತೆ ಈಗ U G NEET application ಕೂಡ ಕರೆದಿದ್ದಾರೆ. ಆ ಒಂದು ಯು ಜಿ ನೀಟ್ ಸಲುವಾಗಿ ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಅರ್ಹತೆ ಎಷ್ಟಿದೆ, ಫೀಸ್ ಪೇಮೆಂಟ್ ಎಷ್ಟಿದೆ, ಆಮೇಲೆ ಫೋಟೋ ಯಾವ ರೀತಿ ತೆಗೆದುಕೊಳ್ಬೇಕು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ, ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವ ರೀತಿ ತೆಗೆದುಕೊಳ್ಬೇಕು, ಆಮೇಲೆ ಥಂಬ್ ಇಂಪ್ರೆಷನ್ ಅಂತ ಇರುತ್ತೆ. ಥಂಬ್ ಇಂಪ್ರೆಷನ್ ಈ ರೀತಿ, ಓಕೆ, ಈ ರೀತಿ ಥಂಬ್ ಇಂಪ್ರೆಷನ್ ಯಾವ ರೀತಿ ತೆಗೆದುಕೊಳ್ಬೇಕು ಪ್ರತಿಯೊಂದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗಲಿದೆ. ಈ ಒಂದು ನೀಟ್ ರಿಲೇಟೆಡ್ ನಿಮ್ಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಯಾವ ರೀತಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗತ್ತೆ, ಏನೆಲ್ಲ ಮಾಹಿತಿಯನ್ನು ಕೇಳ್ತಾ ಇದ್ದಾರೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗ್ತೀರಾ. ಈ ಒಂದು ಇನ್ಫಾರ್ಮೇಷನ್ ಬುಲೆಟನ್ ನಾನು ಸಪ್ರೇಟಾಗಿ ಒಂದು ಪಿ ಡಿ ಎಫ್ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇದರ ಬಗ್ಗೆ ನಾನು ಎಲ್ಲವನ್ನು ತಿಳಿದುಕೊಂಡು ಈಗ ನಿಮಗೆ ಒಂದು ಡಾಕ್ಯುಮೆಂಟ್ಸ್ ಲಿಸ್ಟ್ ತೆಗೆದಿದ್ದೀನಿ. ಇದೊಂದು ಡಾಕ್ಯುಮೆಂಟ್ ಲಿಸ್ಟ್ ನಾನು ಸಪ್ರೇಟಾಗಿ ಬರೆದುಕೊಂಡಿದ್ದೀನಿ. ಇದನ್ನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ತೀನಿ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಯಾಕೆಂದರೆ ಇದು ಬಹಳಷ್ಟು ಮುಖ್ಯವಾಗಿರುವಂಥ ವಿಡಿಯೋ. ಒಂದು ವೇಳೆ ಏನಾದರೂ ನೀವು ಮಿಸ್ ಮಾಡಿಕೊಂಡ್ರೆ ನೀವು ನಾವು ತಿಳಿಸುವ ಪ್ರತಿಯೊಂದು ಪಾಯಿಂಟನ್ನು ಸ್ವಲ್ಪ ಗಮನವಿಟ್ಟು ಕೇಳಬೇಕು. ಓಕೆ, ಅದರಂತೆ ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ನಾನು ಮುಂದೆ ಬಿಡುವ ಪ್ರತಿಯೊಂದು ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ತಕ್ಷಣದಲ್ಲಿ ತಿಳಿದುಕೊಂಡು ನೀವು ಕೂಡ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರಾ. ಅದರಂತೆ ಈಗ ಯು ಜಿ ನೀಟ್ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ತಿಳಿಸಿದ್ದೀನಿ. ಆದರೆ ಇನ್ನೊಂದು ಸಲ ಡೀಟೇಲ್ ಇನ್ಫಾರ್ಮೇಷನ್ ಜೊತೆಗೆ ಡಾಕ್ಯುಮೆಂಟ್ಸ್ ಏನು ಬೇಕು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡೋಣ. ಒಂದನೇದಾಗಿ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ information, fees payment, important documents. ಒಂದನೇದಾಗಿ ಈ ಒಂದು U G NEET application start date ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಒಂಬತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊನೆಯ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪೋಷಕರು ತಿಳಿದುಕೊಳ್ಳಿ. ಕೊನೆಯ ದಿನಾಂಕ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇದೆ. ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಗಂಟೆವರೆಗೆ ಇದು ಕೊನೆಯ ದಿನಾಂಕವಿದೆ. ಅದೇ ದಿವಸ ಲಾಸ್ಟ್ ಪೇಮೆಂಟ್ ಕೂಡ ಕೊನೆಯ ದಿನಾಂಕ ಹನ್ನೊಂದು ಗಂಟೆವರೆಗೆ ಪೇಮೆಂಟ್ ಮಾಡ್ಬೋದು. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಕೊನೆಯ ದಿನಾಂಕ ಇಪ್ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಐದು ಗಂಟೆವರೆಗೆ. ಪೇಮೆಂಟ್ ಮಾಡೋ ಕೊನೆಯ ದಿನಾಂಕ ಅದೇ ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೊಂದು ಐವತ್ತು ಗಂಟೆವರೆಗೆ. ಓಕೆ, ಆಮೇಲೆ ಡೇಟ್ ಆಫ್ ಎಕ್ಸಾಮಿನೇಷನ್, ನಿಮ್ಮ ಯು ಜಿ ನೀಟ್ ಎಕ್ಸಾಮಿನೇಷನ್ ನಡೆಯೋದು ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ರವಿವಾರ ದಿವಸ. ಟೂ ಹಂಡ್ರೆಡ್ ಮಿನಿಟ್ಸ್ ಪೇಪರ್ ಇರುತ್ತೆ, ಅಂದರೆ ಮೂರು ಗಂಟೆ ಮೂರು ಗಂಟೆ ಇಪ್ಪತ್ತು ನಿಮಿಷ. ಓಕೆ, ಅದರಂತೆ ಫೀಸ್ ಪೇಬಲ್ ಫಾರ್ ಕ್ಯಾಂಡಿಡೇಟ್, ಎಷ್ಟು ಪೇಮೆಂಟ್ ಇದೆ, ಯಾವೆಲ್ಲ ಕೆಟಗರಿಗೆ ಎಷ್ಟು ಪೇಮೆಂಟ್ ಇದೆ. ಜನರಲ್ ಹಾಗೂ ಎನ್ ಆರ್ ಐ ಕ್ಯಾಂಡಿಡೇಟ್ ವಿದ್ಯಾರ್ಥಿಗಳಿಗೆ, ಜನರಲ್ ಹಾಗೂ ಎನ್ ಆರ್ ಐ ವಿದ್ಯಾರ್ಥಿಗಳಿಗೆ ಒಂದು ಸಾವಿರದ ಏಳ್ನೂರು ಇದೆ. ಎನ್ ಆರ್ ಐ ಅಂದರೆ ನಾನ್ ರೆಸಿಡೆಂಟ್ ಆಫ್ ಇಂಡಿಯಾ, ಭಾರತ ನಿವಾಸಿಗಳಲ್ಲದ ಹೊರಗಿನ ನಿವಾಸಿಗಳು. ಓಕೆ, ಜನರಲ್ ಹಾಗೂ ಎನ್ ಆರ್ ಐ ವಿದ್ಯಾರ್ಥಿಗಳಿಗೆ ಒಂದು ಸಾವಿರದ ಏಳ್ನೂರು ರೂಪಾಯಿ ಇದೆ. ಅದರಂತೆ general E W S, O B C N C L, general E W S economically weaker section ಅಂತ ಒಂದು ಸರ್ಟಿಫಿಕೇಟ್ ತೆಗೆದುಕೊಂಡಿರ್ತೀರ ಅವರಿಗೆ, ಹಾಗೂ O B C N C L non creamy layer, O B C non creamy layer certificate ತೆಗೆದುಕೊಂಡಿರ್ತೀರ ಅವರಿಗೆ ಒಂದು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ ಅಮೌಂಟ್ ಇದೆ. ಅದರಂತೆ S C S T P W D P W B D ಅಂದರೆ ಪರ್ಸನಲ್ ವಿತ್ ಡಿಸೆಬಿಲಿಟಿ ಅಂಗವಿಕಲ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ಅಂಗವಿಕಲ ವಿದ್ಯಾರ್ಥಿಗಳು ಹಾಗೂ ಥರ್ಡ್ ಜೆಂಡರ್ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಪೇಮೆಂಟ್ ಇದೆ. ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡಬೇಕಾಗುತ್ತೆ. ಅದು ಕ್ರೆಡಿಟ್ ಕಾರ್ಡ್ ಮುಖಾಂತರ ಆಗಿರಲಿ, ಡೆಬಿಟ್ ಕಾರ್ಡ್ ಮುಖಾಂತರ ಆಗಿರಲಿ, ಅಥವಾ ಆನ್ಲೈನ್ ಅಂದರೆ ನೆಟ್ ಬ್ಯಾಂಕಿಂಗ್ ಮುಖಾಂತರ ಆಗಿರಲಿ, ಅಥವಾ ಯು ಪಿ ಐ ಅಥವಾ ಫೋನ್ಪೇ ಅಥವಾ ಗೂಗಲ್ ಪೇದಿಂದ ಕೂಡ ಸ್ಕ್ಯಾನ್ ಮಾಡಿ ಕೂಡ ಆ ಒಂದು ಅಪ್ಲೋಡ್ ಆ ಒಂದು ಪೇಮೆಂಟ್ ಮಾಡಬೇಕಾಗತ್ತೆ. ಓಕೆ, ಈಗ ಮುಖ್ಯವಾಗಿ ಬೇಕಾಗುವ ಈ ಒಂದು ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬೇಕಾಗುವ ಮುಖ್ಯವಾದಂಥ ದಾಖಲಾತಿಗಳೇನು ತಿಳಿದುಕೊಳ್ಳಿ. ಓಕೆ, ಒಂದನೇದಾಗಿ required documents for U G NEET two thousand twenty four. ಒಂದನೇದಾಗಿ ವಿದ್ಯಾರ್ಥಿಗಳ ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಸ್ಕ್ರೀನಲ್ಲಿ ಕೂಡ ಡಾಕ್ಯುಮೆಂಟ್ಸ್ ತೋರಿಸ್ತಾ ಇದ್ದೀನಿ. ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. Name as per S S L C marks card ಪ್ರಕಾರ ಇರಬೇಕು. ಹೆಸರು S S L C marks card ಪ್ರಕಾರ ಇರಬೇಕು ಆಧಾರ್ ಕಾರ್ಡ್ನಲ್ಲಿ, ಅದು ವೆರಿಫೈಡ್ ಆಗುತ್ತೆ. ಓಕೆ, ಆಮೇಲೆ S S L C marks card ಬೇಕಾಗುತ್ತೆ. ಅದು ಸಿ ಬಿ ಎಸ್ ಸಿ ಆಗಿರಲಿ, I C S C ಆಗಿರಲಿ, ಅಥವಾ ಸ್ಟೇಟ್ ಸಿಲೆಬಸ್ ಆಗಿರಲಿ, ಸಿ ಬಿ ಎಸ್ ಸಿ ಆಗಿರಲಿ, I C S C ಆಗಿರಲಿ, ಸ್ಟೇಟ್ ಸಿಲೆಬಸ್ ಆಗಿರಲಿ, ಟೆಂತ್ ಮಾರ್ಕ್ಸ್ ಕಾರ್ಡ್ ಕಂಪಲ್ಸರಿ ಆಗಿ ಒರಿಜಿನಲ್ ಆಗಿರಬೇಕು. ಓಕೆ, ಅದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿದೆ ಅದು. ಆಮೇಲೆ ಸ್ಟೂಡೆಂಟ್ ಮೊಬೈಲ್ ನಂಬರ್ ಬೇಕಾಗುತ್ತೆ, ಅದಕ್ಕೆ ಒ ಟಿ ಪಿ ಅಂದರೆ ರಿಜಿಸ್ಟ್ರೇಷನ್ ಆಗಿರುವಂಥ ಒಂದು ಸರಿಯಾದಂಥ mobile number, student mobile number ಕೊಡಬೇಕು, ಅದಕ್ಕೆ ಒ ಟಿ ಪಿ ಕೂಡ ಪಡೆದುಕೊಳ್ಬೇಕಾಗುತ್ತೆ ಮುಂದೆ ಅಪ್ಲಿಕೇಶನ್ ಹಾಕುವಾಗ. ಆಮೇಲೆ ಸ್ಟೂಡೆಂಟ್ ಜಿಮೇಲ್ I D ಕೊಡಬೇಕಾಗುತ್ತೆ, ಅದಕ್ಕೂ ಕೂಡ ಒ ಟಿ ಪಿ ಬರುತ್ತೆ. ಸ್ಟೂಡೆಂಟ್ ಜಿಮೇಲ್ I D ಅದಕ್ಕೂ ಒ ಟಿ ಪಿ ಬರುತ್ತೆ. ಅದರಂತೆ ಪೇರೆಂಟ್ಸ್ ಅಥವಾ father or mother mobile number ಹಾಗೂ ಜಿಮೇಲ್ I D, ಅಂದರೆ ಇದರಲ್ಲಿ ಎರಡು ಮೊಬೈಲ್ ನಂಬರ್, ಎರಡು ಜಿಮೇಲ್ I D compulsory ಆಗಿ ಬೇಕಾಗುತ್ತೆ. ಅದಕ್ಕೂ ಒ ಟಿ ಪಿ ಬರುತ್ತೆ, ಇದಕ್ಕೂ ಒ ಟಿ ಪಿ ಬರುತ್ತೆ, ಜಿಮೇಲ್ I ಡಿಗೂ ಒ ಟಿ ಪಿ ಬರುತ್ತೆ, ಮೊಬೈಲ್ ನಂಬರ್ಗೂ ಒ ಟಿ ಪಿ ಬರುತ್ತೆ. ಇದರ ಅರ್ಥ student mobile number, father mobile number ಹಾಗೂ student Gmail I D, father or mother Gmail I D ಇದು ಕೂಡ ಕಂಪಲ್ಸರಿ ಆಗಿ ಇದಕ್ಕೆ ಬೇಕು. Next parents or mother Gmail I D ಇತ್ತು. ಆಮೇಲೆ ಕೆಟಗರಿ ಸರ್ಟಿಫಿಕೇಟ್, ಕೆಟಗರಿ ಸರ್ಟಿಫಿಕೇಟ್ ಯಾವುದು? O B C, E W S, ಆಮೇಲೆ S C, S T, P W D in English. ಇದು ಎಲ್ಲ ಫಾರ್ಮೆಟ್ ಇಂಗ್ಲೀಷ್ನಲ್ಲೇ ಇರಬೇಕು. O B C, E W S, S C, S T. Okay, ಯಾವೆಲ್ಲ ಡಾಕ್ಯುಮೆಂಟ್ ಕೆಟಗರಿ ಫಾರ್ಮೆಟ್ನ ಅಪ್ಲೋಡ್ ಮಾಡ್ತೀರಾ ಎಲ್ಲವೂ ಒಂದು ರಿಲಿಜನ್ ಈ ಒಂದು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲೇ ಇರಬೇಕು. ಓಕೆ, ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಇರುವಂಥ ಸರ್ಟಿಫಿಕೇಟ್ಗಳು ಇದಕ್ಕೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಒ ಬಿ ಸಿ ಆಗಿರಲಿ, ಇ ಡಬ್ಲ್ಯೂ ಎಸ್ ಆಗಿರಲಿ, economical section, economical weaker section ಅಂತ ಇರುತ್ತೆ, ಎಸ್ ಸಿ ಎಸ್ ಟಿ ಆಗಿರಲಿ ಅಥವಾ P W D personal disability ಆಗಿರಲಿ, ಎಲ್ಲವನ್ನು ಇಂಗ್ಲೀಷ್ನಲ್ಲಿ ಸರ್ಟಿಫಿಕೇಟ್ ತೆಗೆದುಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ.
ಆಮೇಲೆ P U C first year marks card ಕೂಡ ಇದಕ್ಕೆ ಕಂಪಲ್ಸರಿ ಆಗಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ P U C first year marks card compulsory ಆಗಬೇಕು. ಅದರಾಗಿಂದ ರೂಲ್ ನಂಬರ್ ಹಾಕೋತೀವಿ, ಆಮೇಲೆ ಅದರಲ್ಲಿ ನಾವು ಟೋಟಲ್ ಮಾರ್ಕ್ಸ್ ಹಾಕೋಬೇಕಾಗತ್ತೆ, ಆಮೇಲೆ ಆಪ್ಟೈನ್ ಮಾರ್ಕ್ಸ್ ಹಾಕೋಬೇಕಾಗತ್ತೆ, ಸಿ ಜಿ ಪಿ ಎ, ಈ ರೀತಿ ಮಾರ್ಕ್ಸ್ಗಳು, ಬೋರ್ಡ್ಗಳು, ಅಂದರೆ ನಿಮ್ಗೆ ಯಾವ ಬೋರ್ಡ್ನಲ್ಲಿ ನೀವು ಫಸ್ಟ್ ಇಯರ್ ಮುಗಿಸಿದ್ದೀರಾ, ಮುಗಿಸ್ಕೊಂಡು ಈ ಒಂದು ಫಸ್ಟ್ ಇಯರ್ ಯಾವ ಬೋರ್ಡ್ನಲ್ಲಿ ನಿಮ್ದು ಕಂಪ್ಲೀಟ್ ಆಗಿದೆ ಅನ್ನೋ ಬಗ್ಗೆ ಕೂಡ ಇಲ್ಲಿ ಮೆನ್ಷನ್ ಮಾಡೋದಿರುತ್ತೆ. ಅದೇ ಕಾರಣಕ್ಕಾಗಿ P U C first year marks card ಕೂಡ ಅದಕ್ಕೆ ಕಂಪಲ್ಸರಿ ಆಗಬೇಕು. ಅದರಂತೆ P U C second year marks card for repeater students, ಯಾವೆಲ್ಲ ವಿದ್ಯಾರ್ಥಿಗಳು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಕ್ಸಾಮ್ ಬರೆದು ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಕ್ಸಾಮ್ ಬರಿತಾ ಇದ್ದಾರೆ, ಅವರಿಗೆ ಎರಡು ಸಾವಿರ ಈ ಒಂದು P U C original second year marks card ಕೂಡ ಬೇಕಾಗುತ್ತೆ. ಓಕೆ, ಆಮೇಲೆ ಹತ್ತನೇದಾಗಿ ವಿದ್ಯಾರ್ಥಿಗಳಿಗೆ, ಯಾವೆಲ್ಲ ವಿದ್ಯಾರ್ಥಿಗಳು ಈ ಫ್ರೆಶರ್ ಇದ್ದೀರಾ, ಈ ವರ್ಷ ಈ ಒಂದು ಯು ಜಿ NEET application ಹಾಕ್ತಾ ಇದ್ದೀರಾ, ಅವರಿಗೆ ನಿಮ್ಮ ಒಂದು ಹಾಲ್ ಟಿಕೆಟ್ ಕೂಡ ಬೇಕಾಗುತ್ತೆ. ನಿಮ್ಮ P U C second year hall ticket ಕೂಡ ಬೇಕಾಗುತ್ತೆ. ಯಾಕಂದರೆ ಅದರಲ್ಲಿ ಸ್ಟೂಡೆಂಟ್ ನಂಬರ್ ಎಂಟರ್ ಮಾಡೋದು ಕೇಳಿದ್ದಾರೆ. ಆ ಒಂದು ಸ್ಟೂಡೆಂಟ್ ನಂಬರ್ ನಿಮ್ಮ ಸೆಕೆಂಡ್ ಇಯರ್ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ, ಅದು ಕೂಡ ಅದಕ್ಕೆ ಕಂಪಲ್ಸರಿಯಾಗಿ ತರಬೇಕು. ಅಪ್ಲಿಕೇಶನ್ ತೆಗೆದುಕೊಂಡು ಹೋಗಿ, ಇವೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಿ ನಿಮ್ಮ ನಿಯರೆಸ್ಟ್ ಕಂಪ್ಯೂಟರ್ ಶಾಪ್ಗಳಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಆಮೇಲೆ ಮುಖ್ಯವಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ನೋಡಿ, ಪಾಸ್ಪೋರ್ಟ್ ಸೈಜ್ ಫೋಟೋ ಈ ರೀತಿ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಈ ರೀತಿ ಒಂದು ಎಂಟು ಕಾಪಿ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದುಕೊಳ್ಳಿ. ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವ ರೀತಿ ಇರಬೇಕು, ಇಲ್ಲಿ ಏನಿದೆ, the recent photograph should be either in colour or black and white with eight percentage, colour and black and white white eight percentage, not eight, eighty percentage face cover, face without mask ಅಂತ ಹೇಳಿದ್ದಾರೆ. ಇಲ್ಲೇನಿದೆ ಇನ್ನೊಂದ್ಸಲ ಸ್ಪಷ್ಟ ಓದ್ತೀನಿ ನೋಡಿ. The recent photograph should be either in colour or black and white with eighty percentage face with without mask, mask ಇಲ್ಲಾರದೆ, mask ಹಾಕಿಕೊಳ್ಳದೆ eighty percentage face ಸರಿಯಾಗಿ ಕಾಣ್ತಿರುವಂತೆ, ಸ್ಟ್ರೇಟ್ ಆಗಿ ಕಾಣ್ತಾ ಇರುವಂತೆ, ಮತ್ತು ವಿಸಿಬಲ್ ಇನ್ಕ್ಲೂಡಿಂಗ್ ಇಯರ್ಸ್, ನಿಮ್ಮ ಕಿವಿಗಳು ಕೂಡ ಸ್ಪಷ್ಟವಾಗಿ ಕಾಣ್ ಕಾಣುವಂತಿರಬೇಕು. ಮುಸ್ಲಿಂ ಗರ್ಲ್ಸ್ ಸ್ಟೂಡೆಂಟ್ಸ್ ಹಿಜಾಬ್ ಧರಿಸಿ ಇದು ಈ ಒಂದು ಫೋಟೋ ತೆಗೆಸ್ಕೊ ತೆಗೆಸ್ ತೆಗೆಸುವಂತಿಲ್ಲ. ಓಕೆ, ಯಾಕಂದರೆ ಇಯರ್ ಕ್ಲಿಯರ್ ಆಗಿ ಕಾಣ್ತಾ ಇರ್ಬೇಕಂತ ಹೇಳಿದ್ದಾರೆ. ಸ್ಪಷ್ಟವಾಗಿರಬೇಕು, ಇಯರ್ ಕ್ಲಿಯರ್ ಆಗಿ ಕಾಣ್ತಾ ಇರಬೇಕು, ಕಿವಿಗಳು ಕ್ಲಿಯರ್ ಆಗಿ ಕಾಣ್ತಾ ಇರಬೇಕು. ಓಕೆ, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕು. ನಿಮ್ಮ ಸ್ಕ್ರೀನಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ. ಈ ರೀತಿ ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಇದು. ಓಕೆ, ಕೆಳಗಡೆ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವ ರೀತಿ ಹೆಸರಿದೆ ಆ ರೀತಿ ಕ್ಯಾಪಿಟಲ್ನಲ್ಲಿ ಹೆಸರು ಕೆಳಗಡೆ ನಮ್ಮ ಫೋಟೋ ನಿಮ್ಮ ಸ್ಕ್ರೀನಲ್ಲಿ ಕಾಣ್ತಾ ಇದೆ. ಅದರಂತೆ ಕೆಳಗಡೆ ಯಾವಾಗ ನೀವು ಫೋಟೋ ತೆಗೆದುಕೊಂಡಿರ್ತೀರ, date of photo taken, okay, ಆ ಒಂದು ಡೇಟ್ ಕೂಡ ಅಲ್ಲಿ ಮೆನ್ಷನ್ ಮಾಡಬೇಕು. ಆಮೇಲೆ ಅದರಂತೆ post card size photo, post card size photo ಅಂದರೆ ಫೋರ್ ಬೈ ಸಿಕ್ಸ್ ಫೋಟೋಸ್ ಅಂತ ಇರುತ್ತೆ. ಈ ರೀತಿ ದೊಡ್ಡ ಫೋಟೋ. ಇದಕ್ಕೂ ಕೂಡ same as per tenth marks card ಪ್ರಕಾರ ನಿಮ್ಮ ಹೆಸರು ಇಲ್ಲಿ ಮೆನ್ಷನ್ ಆಗಿರಬೇಕು ಕೆಳಗಡೆ. ಆಮೇಲೆ ಕೆಳಗಡೆ ಡೇಟ್ ಆಫ್ ಫೋಟೋ ಟೇಕನ್, ಯಾವಾಗ ನೀವು ಫೋಟೋ ತೆಗೆದುಕೊಂಡಿರ್ತೀರ ಆ ಒಂದು ಡೇಟ್ ಕೂಡ ಅದಕ್ಕೆ ಮೆನ್ಷನ್ ಮಾಡಬೇಕಾಗುತ್ತೆ. ಓಕೆ, ಇಷ್ಟೆಲ್ಲ ಆದ ತಕ್ಷಣ ಈ ಫೋಟೋ ಫೋರ್ ಇದು ನೀವು ಫೋರ್ ಬೈ ಸಿಕ್ಸ್ ಫೋಟೋ ಅಂತ ಹೇಳ್ಬೇಕಲ್ಲಿ. ನೀವು ಕಂಪ್ಯೂಟರ್ ಇದರಲ್ಲಿ ಫೋಟೋಶಾಪಲ್ಲಿ ಫೋರ್ ಬೈ ಸಿಕ್ಸ್ ಫೋಟೋ ಎರಡು ತೆಗೆದುಕೊಳ್ಳಿ. ಆಮೇಲೆ ಪಾಸ್ಪೋರ್ಟ್ ಸೈಜ್ ಕಾಪಿ ಎಂಟು ತೆಗೆದುಕೊಳ್ಳಿ. ಓಕೆ, ಆಮೇಲೆ ಮುಖ್ಯವಾಗಿ ನೀವು ಫೋಟೋ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. Next student signature blue or black ಇಂಕ್ಲೆ student signature ಮಾಡಿರ್ಬೇಕು. ಆಮೇಲೆ student thumb impression all fingers ಎಲ್ಲ ಹತ್ತು ಬೆರಳಿನ ಒಂದು ಥಮ್ ಇಂಪ್ರೆಷನ್ನು ಕೊಡಬೇಕಾಗತ್ತೆ. ಯಾವ ರೀತಿ ನೋಡಿ, ಭಾಳಷ್ಟು ವಿದ್ಯಾರ್ಥಿಗಳು ಭಾಳಷ್ಟು ಮಿಸ್ಟೇಕ್ ಮಾಡ್ಕೋತೀರಾ, ಸ್ವಲ್ಪ ಗಮನವಿಟ್ಟು ಈ ರೀತಿ ನೋಡಿ. ಈ ರೀತಿ ಒಂದು ಎ ಫೋರ್ ಫಾರ್ಮೇಟಲ್ಲಿ ಎ ಫೋರ್ ಪೇಜ್ ಜೆರಾಕ್ಸ್ ಹಾಳೆಯಲ್ಲಿ ಈ ರೀತಿ ಎರಡೂ ಕೈಗಳ ಎಲ್ಲ ಬೆರಳುಗಳ ಥಮ್ ಇಂಪ್ರೆಷನ್ ಈ ರೀತಿ ತೆಗೆದುಕೊಳ್ಬೇಕು ನೀಟಾಗೆ, ವಿತೌಟ್ ಏನು ಕರೆಕ್ಷನ್ ಇಲ್ಲಾರ್ದೆ ನೀಟಾಗಿ ಎಲ್ಲ ಪ್ರಿಂಟ್ಸ್ ಕಾಣ್ತಾ ಇರಬೇಕು ಸರಿಯಾಗಿ. ಈ ರೀತಿ ತೆಗೆದುಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಓಕೆ, ಭಾಳಷ್ಟು ವಿದ್ಯಾರ್ಥಿಗಳು ಎರಡೇ ಥಮ್ ಇಂಪ್ರೆಷನ್ ತೆಗೆದುಕೊಳ್ಳೋದು, ಒಂದೇ ಥಮ್ ಇಂಪ್ರೆಷನ್ ಕೊಡೋದು ಈ ರೀತಿ ಮಾಡ್ತೀರಾ, ಭಾಳಷ್ಟು ತಪ್ಪು. ಓಕೆ, ನೀಟ್ ಯಾವ ರೀತಿ ಒಂದು ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ತಿಳಿಸಿದ್ದಾರೆ ಅದೇ ರೀತಿ ನೀವು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದಂಥ ಒಂದು ನೋಟ್ ಕೊಟ್ಟಿದ್ದಾರೆ, ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ ನೋಡಿ. The candidate has upload only his or her own photograph, signature, left and right hand fingers thumb impression and certificates mentioned above in correct manner, as the facility for correction will not be given in future. ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ ಇಲ್ಲಿ ಗಮನಿಸಬೇಕಾದಂಥ ಅಂಶ, ನಿಮ್ಮ ಫೋಟೋ ಒಂದ್ಸಲ ಸರಿಯಾಗಿ ಅಪ್ಲಿಕೇಶನ್ ಪೂರ್ತಿ ಸಬ್ಮಿಟ್ ಮಾಡೋ ಮೊದಲು ಒಂದ್ಸಲ ಸರಿಯಾಗಿ ಪರಿಶೀಲಿಸ್ಕೊಳ್ಳಿ. ನಿಮ್ಮದೇ ಫೋಟೋ ಅಪ್ಲೋಡ್ ಮಾಡಿದಾರಾ, ಬೇರೆಯವ್ರ ಫೋಟೋ ಅಪ್ಲೋಡ್ ಆಗಿದೆಯಾ, ನಿಮ್ಮ ಥಮ್ ಇಂಪ್ರೆಷನ್ ಸರಿಯಾಗಿ ಅಪ್ಲೋಡ್ ಮಾಡಿದಾರೆ, ಅಲ್ಲಿ ಥಮ್ ಇಂಪ್ರೆಷನ್ ಒಂದು ಚೆಕ್ ಮಾಡ್ತಾರೆ, ಅದರಂತೆ ಸಿಗ್ನೇಚರ್ ಕೂಡ ನಿಮ್ಮದೇ ಸರಿಯಾಗಿ ಅಪ್ಲೋಡ್ ಮಾಡಿದ್ದೀರಾ, ಆಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸರಿಯಾಗಿ ನಿಮ್ಮದೇ ಅಪ್ಲೋಡ್ ಮಾಡಿದ್ದೀರಾ, ಯಾವ ಫಾರ್ಮೆಟಲ್ಲಿ ಅವ್ರು ಕೆ ಒಂದು ನೀಟಿದವ್ರು ತಿಳಿಸಿದ್ದಾರೆ ಅದೇ ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಿದ್ದೀರಾ ಎಲ್ಲ ಅನ್ನೋ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಿಟ್ಟು ತಿಳಿದುಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಬೇಕು. ಇಲ್ಲಿ ಏನು ತಿಳಿಸ್ತಾ ಇದ್ದಾರೆ, ಕರೆಕ್ಷನ್ ಕೊಡೋದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಡಾಕ್ಯುಮೆಂಟ್ ಅಪ್ಲೋಡಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡ್ರೆ ಮುಂದೆ ಪೇಮೆಂಟ್ ಆದ ತಕ್ಷಣ ಕರೆಕ್ಷನ್ ಅವಕಾಶ ಇಲ್ಲ ಅಂತ ತಿಳಿಸ್ತಾರೆ. ಸ್ಪಷ್ಟವಾದಂಥ ನೋಟಿಸ್ ಕೂಡ ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಓಕೆ, ಅದೇ ಕಾರಣಕ್ಕಾಗಿ ಸರಿಯಾದಂಥ ಮಾಹಿತಿ ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿ. ನಾನು ನಿಮಗೆ ಸ್ಕ್ರೀನಲ್ಲಿ ಕೂಡ ಫೋಟೋ ಯಾವ ರೀತಿ ತೆಗೆದುಕೊಳ್ಬೇಕು, ಥಮ್ ಇಂಪ್ರೆಷನ್ ಯಾವ ರೀತಿ ತೆಗೆದುಕೊಳ್ಬೇಕು, ಆಮೇಲೆ ಪಾಸ್ಕು ಪಾಸ್ಪೋರ್ಟ್ ಫೋ ಪಾಸ್ಪೋರ್ಟ್ ಸೈಜ್ ಫೋಟೋ ಯಾವ ರೀತಿ ತೆಗೆದುಕೊಳ್ಬೇಕು ಎಲ್ಲವನ್ನು ತಿಳಿಸಿದ್ದೀನಿ. ಓಕೆ, ಯಾವುದೇ ವಿದ್ಯಾರ್ಥಿಗಳು ಮಿಸ್ಟೇಕ್ ಮಾಡಿಕೊಳ್ಬೇಡಿ. ಪ್ರತಿಯೊಬ್ಬ ಕಂಪ್ಯೂಟರ್ ಸೆಂಟರ್ ನಡೆಸುವಂಥ ವಿದ್ಯಾರ್ಥಿ ಒಂದು ಕಂಪ್ಯೂಟರ್ ಸೆಂಟರ್ದವ್ರಿಗೆ ತಿಳಿಸೋದೇನೆಂದರೆ ಸರಿಯಾದಂಥ ಈ ರೀತಿಯ ಒಂದು ಮಾಹಿತಿ ನೀವು ತಿಳಿದುಕೊಂಡು ವಿದ್ಯಾರ್ಥಿಗಳಿಗೆ ತಿಳಿಸಿ ಇದೇ ರೀತಿ ಫೋಟೋ ಫಾರ್ಮೆಟನ್ನು ತೆಗೆದುಕೊಂಡು ಬಂದಾಗ ಮಾತ್ರ ಅಪ್ಲಿಕೇಶನ್ ಹಾಕಿ. ಕಲರ್ ಫೋಟೋ ಅಪ್ಲೋಡ್ ಮಾಡಬೇಡಿ. ಭಾಳಷ್ಟು ವಿದ್ಯಾರ್ಥಿಗಳಿಗೆ ಹೋದ ವರ್ಷ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಹಾಲ್ ಟಿಕೆಟೇ ಡೌನ್ಲೋಡ್ ಆಗಿಲ್ಲ. ಅವರು ಕಲರ್ ಫೋಟೋ ಅಪ್ಲೋಡ್ ಮಾಡಿದ ಕಾರಣ ಹಾಲ್ ಟಿಕೆಟೇ ಡೌನ್ಲೋಡ್ ಆಗಿಲ್ಲ. ಮತ್ತೆ ಅದಕ್ಕೆ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿ ಅದು ಆಗಿ ಮತ್ತೆ ದೆಹಲಿಗೆ ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿ ಇಮೇಲ್ ಮುಖಾಂತರ ಕಳಿಸಿ ಆಮೇಲೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡೋದು ಒಂದು ಪರಿಸ್ ಪರಿಸ್ಥಿತಿ ವಿದ್ಯಾರ್ಥಿಗಳ ಬಂದಿತ್ತು. ಅದೇ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಅವ್ರು ಯಾವ ರೀತಿ ಹೇಳಿದ್ದಾರೆ ಅದೇ ರೀತಿ ಫೋಟೋ ಫಾರ್ಮೆಟನ್ನು ತೆಗೆದುಕೊಳ್ಳಿ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ.
ಓಕೆ, ಈ ರೀತಿ ಮುಖ್ಯವಾದಂಥ ಮಾಹಿತಿ ನಿಮಗೆ ಎಲ್ಲವನ್ನು ತಿಳಿಸಿದ್ದೀನಿ. ಯಾವಾಗ ದಿನಾಂಕ ಸ್ಟಾರ್ಟ್ ಡೇಟ್ ಇದೆ, ಕೊನೆಯ ದಿನಾಂಕ, ಪೇಮೆಂಟ್ ಎಷ್ಟಿದೆ, ಡಾಕ್ಯುಮೆಂಟ್ಸ್ ಏನು ಬೇಕು ಎಲ್ಲವನ್ನು ತಿಳಿಸಿದ್ದೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಮಿಸ್ ಮಾಡದೆ ಶೇರ್ ಮಾಡಿ. ಯಾಕಂದರೆ ಬಹಳಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ಮಿಸ್ಟೇಕ್ಗಳನ್ನು ಮಾಡ್ಕೋತೀರಾ. ಇಲ್ಲಿ ಕರೆಕ್ಷನ್ not given ಅಂತ ಕೊಟ್ಟಿದ್ದಾರೆ, ಕರೆಕ್ಷನ್ ಕೊಡೋದಿಲ್ಲ. ಅದೇ ಕಾರಣಕ್ಕಾಗಿ ಸರಿಯಾಗಿ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಓಕೆ, ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಮಿಸ್ ಮಾಡದೆ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ಪ್ರತಿಯೊಬ್ಬ ನೋಡುಗರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ನಾನು ಬಿಡುವ ಪ್ರತಿಯೊಂದು ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ಅಪ್ಡೇಟ್ಗಳು ತಕ್ಷಣದಲ್ಲಿ ತೆಗೆದುಕೊಂಡು ನೀವು ಕೂಡ ಸರಿಯಾದ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರಾ, ಸರಿಯಾದ ರೀತಿಯಲ್ಲಿ ಒಂದು ಆಪ್ಷನ್ ಎಂಟ್ರಿ ಮಾಡಿಕೊಳ್ಳೋರಾಗ್ತೀರಾ, ಈ ರೀತಿ ಯಾವ ರೀತಿ ಚಾಯ್ಸ್ ಎಂಟ್ರಿ ಮಾಡಿಕೊಳ್ಳೋರಾಗ್ತೀರಾ, ಎಲ್ಲವನ್ನು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಓಕೆ, ಧನ್ಯವಾದಗಳು.